ಅಲ್ಲ,
ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಆಡು ಭಾಷೆಗಳು ಸರ್ ಅವೆಲ್ಲ. Thank you. ಇನ್ನೊಂದೇನಂದ್ರ, ಇಲ್ಲಿ ಬಂದಂತ ಎಲ್ಲ ಪ್ರೇಕ್ಷಕರಿಗೂ ಹಂಗ ಎಲ್ಲ ನನ್ನ ಸಿನಿಮಾ ತಂಡಕ್ಕೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಒಂದು ಸಾಂಗ್ನ ಹಾಡಿಸಿ ಅಲ್ಲೇ ಬಿಟ್ಟ ನೀ ಅಲ್ಲೇ ಇರಪ್ಪ, ನಾವಿಲ್ಲಿ ರಿಲೀಸ್ ಮಾಡ್ಕೋತೀವಿ ಅಂತ ಹೇಳ್ಬೋದಿತ್ತು. ಬಟ್ ಈ ಬ್ರ್ಯಾಟ್ ಮೂವಿಯ ತಂಡ, ನಮ್ಮ ಡೈರೆಕ್ಟರ್ ಅಂಥವ್ರೆಲ್ಲ ನಿನಗೇನು ಸಿಗಬೇಕು ಆ ಕ್ರೆಡಿಟ್ ಸಿಗ್ಬೇಕು ತಮ್ಮ, ನೀ ಬರ್ಬೇಕಂತೇಳಿ ಕರ್ಸ್ಕೊಂಡು ಇಲ್ಲಿ ತಂದು ನಿಲ್ಸ್ಯಾರ. ನಿಮಗ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು ರೀ ಸರ. ಮೊಟ್ಟ ಮೊದಲನೇದಾಗಿ ಆ, ಈ ಸಾಂಗಿಗೆ ನನಗೆ ಇದನ್ನೆಲ್ಲ ಅವಕಾಶ ಕಲ್ಪಿಸಿಕೊಟ್ಟಂತ ಫಸ್ಟು ನಾನು ನನ್ನ ಕುರಿ ಜೀವನವನ್ನು ಬಿಟ್ಟ ಜನಪದ ಲೋಕಕ್ಕೆ ಬಂದೆ. ಅಲ್ಲಿಂದ ಜನ ಮೆಚ್ಕೊಂಡ್ರು. ಸರಿಗಮಪಕ್ಕೆ ಬಂದೆ. ಸರಿಗಮಪದಲ್ಲಿ ನಮ್ಮ ಜಡ್ಜಸ್ಗಳಾಯ್ತು, ಇಡೀ ನಮ್ಮ ಕರ್ನಾಟಕ ಜನ ನೆಚ್ಕೊಂಡ್ರು. ಅಲ್ಲಿಂದ ನಮ್ಮ ಅರ್ಜುನ್ ಜನ್ಯ ಸರ್ ಮಾತು ಕೊಟ್ಟಂಗ ನನಗೊಂದು ಅವಕಾಶನ ಕಲ್ಪಿಸಿಕೊಟ್ರು. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ಶಶಾಂಕ್ ಸರು ಮತ್ತು ನಮ್ಮ ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ ನಿಂತ್ಕೊಂತು. ಅವರೆಲ್ಲರ ನೇತೃತ್ವದಲ್ಲಿ, ಅವರೆಲ್ಲರ ಸಹಾಯದಲ್ಲಿ ನನಗ ಬರೀ ಹಾಡಕ್ಕಷ್ಟ ಅಲ್ಲ, ನೀನ ಬರೆದ ಹಾಡಪ್ಪ ಅಂತೇಳಿ ಒಂದು ದೊಡ್ಡ ಅವಕಾಶನ ಕಲ್ಪಿಸಿಕೊಟ್ಟಂತ ನನ್ನ ಶಶಾಂಕ್ ಸರ್ಗೂ ಮತ್ತು ಡಾಲ್ಫಿನ್ ಪ್ರೊಡಕ್ಷನ್ ಹೌಸ್ಗೂ ಮತ್ತು ಮೇನ್ ಆಗಿ ಅರ್ಜುನ್ ಜನ್ಯ ಸರ್ಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you, thank you, thank you so much ಇಂಥ ಒಂದು ದೊಡ್ಡ ಅವಕಾಶನ ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ thank you
ನೋಡಿ, ಒಂದು ಸಲ ಟೆಲಿವಿಷನ್ಗೆ ಎಂಟ್ರಿ ಕೊಟ್ರೆ ಇದೇ ಬೆನಿಫಿಟ್ಟು. ನಾವು ನಿಲ್ಸು ಅಂತ ಹೇಳಂಗೆ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾತಾಡ್ತಾನೆ ಇರ್ತಾರೆ. ಟಿವಿ ಎಲ್ಲದನ್ನೂ ಕಲಿಸ್ಬಿಡುತ್ತೆ. Zee Kannada ಚೆನ್ನಾಗಿ ಕಲ್ಸಿದೆ ತಮ್ಮ. ಆ
ಸರ್. ಇದು ಕಲಿಸಿದ್ದಲ್ಲ ಸರ್, ಮನಸ್ಸಿಂದ ಬಂದದ್ದು ಮಾತು.
ಅಬ್ಬಾ, ಅದು ಇದೇ ವೈರಲ್ ಆಗೋದು ಜಾಸ್ತಿ ಇವಾಗ. ಬಟ್ ಇಲ್ಲ, ಬಟ್ ನಿಜವಾಗ್ಲೂ ಬಾಳು ಬೆಳಗುಂದಿ ಸಾಂಗ್ ಕೇಳಕ್ಕೆ ಖುಷಿ ಆಗುತ್ತೆ. ಈಗಾಗಲೇ ಅವ್ರದ್ದು ಇದೇ ಶೈಲಿಯ ಸಾಕಷ್ಟು ಸಾಂಗ್ ಬಂದಿದೆ. ಬಟ್ ಈ ಒಂದು particular song, Gangi Gangi song, Brat ಮೂವಿಯ song ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಹೊಸದು?
ನಿಜವಾಗ್ಲೂ ಈ ಸಾಂಗ್ ನನಗೆ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಸರ್. ಯಾಕಂದ್ರೆ ಇಷ್ಟು ದಿನ ನಾನು ನನ್ನ ಚಾನಲಿಗೆ ಒಂದಿಷ್ಟು ಹಾಡುಗಳನ್ನ ಮಾಡಿ ನಾನು ಪರ್ಫಾರ್ಮ್ ಮಾಡಿ ಅದನ್ನ ಬರೆದು ಹಾಡ್ತಿದ್ದೆ. ಬಟ್ ಒಂದು ಎಲ್ಲ ಒಬ್ಬ ಕಲಾವಿದರಿಗೂ ಒಂದು ಆಸೆ ಏನಿರುತ್ತಂದ್ರೆ, ಸಿನಿಮಾದಲ್ಲಿ ಒಂದು ಸಲ ನಾ ಕಾಣಬೇಕು, ಇಲ್ಲ ಅಂತಂದ್ರೆ ಸಿನಿಮಾಕ್ ನಾ ಹಾಡಬೇಕು ಅನ್ನೋದು ಒಂದು ಸಿಂಗರ್ ಆದಂತ ಒಬ್ಬ ಕಲಾವಿದನ ಆಸೆ ಇರುತ್ತೆ. ಆ ಆಸೆ ನನಗೂ ಕೂಡ ಇತ್ತು. ಆ, ಅದು ಸರಿಗಮಪಕ್ಕೆ ಬಂದ ಮೇಲೆ ಎಲ್ಲ ನಮ್ಮ ಡೈರೆಕ್ಟರ್ ಸರ್ ಕಡೆಯಿಂದ ಆತು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕಡೆಯಿಂದ ಸರ್ ಅದು ಈಡೇರೈತಿ. ಆ, ಈ ಖುಷಿನ ನಾ ಹೆಂಗ್ ತೋಡ್ಕೋಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಆದ್ರ ಉತ್ತರ ಕರ್ನಾಟಕದ ಜನ ಆಗಿರ್ಬೋದು, ಇಡೀ ಕರ್ನಾಟಕದ ಜನ ಆಗಿರ್ಬೋದು, ಆ ಈ ಒಂದು ಹಾಡನ್ನ ಬರ್ಯಾಕ ಮೇನ್ ಅವಕಾಶ ಮಾಡಿಕೊಟ್ಟವರು ಅವರು ಅಂತ ನಾ ಹೇಳ್ಕೊತೀನಿ. ಅವರಿಂದನೇ ಇಷ್ಟೆಲ್ಲ ಆಗಿದ್ದು. ಜನಗಳ ಪ್ರೀತಿ ಪ್ರೋತ್ಸಾಹ ಇದೇ ತರ ನನ್ನ ಮೇಲೆ ಇರ್ಲಿ. ಮತ್ತ ಈ ಹಾಡಿನ ಬದ್ದಲ್ಲಿ ಹೇಳ್ಬೇಕಂದ್ರ ಫಸ್ಟ್ ಟೈಮ್ ನನಗ ಅರ್ಜುನ್ ಜನ್ಯ ಸರ್ ಒಂದು ಕಾಲ್ ಮಾಡಿ, ಹಿಂಗಪ್ಪ ಮತ್ತೊಂದು ಸಾಂಗ್ ಒಂದು ನಿನಗೇನು ಅನಿಸುತ್ತೋ ಅದನ್ನ ಬರ್ಕೊಂಡು ಬಾ, ಸ್ಟುಡಿಯೋಕ್ಕೆ ಬಂದ್ಮೇಲೆ ಅದನ್ನ ಮಾತಾಡೋಣ ಅಂತ ಹೇಳಿದ್ರು. ಆ ನಾನು ನನ್ನ ಜೀವನದಾಗ ನನ್ನ ಹಾಡುಗಳು ಮಾಡ್ಕೊಳಕ್ ಯಾವತ್ತೂ ಹೆದರಿಲ್ರಿ sir. First time Arjun Janya sir call ಬಂದ ತಕ್ಷಣ ನನಗೆ ನಡಕ ಚಾಲು ಆಗಿತ್ತು.
ಯಾಕೆ?
ಯಾಕಪ್ಪ ಇದು ಈಗ ಒಂದು ಹಾಡನ್ನ ಅಲ್ಲಿ ನನ್ನ ಹಾಡುಗಳನ್ನ ನಾ ಮಾಡ್ಕೋತೀನಿ, ನನಗೆ ಅಷ್ಟೊಂದೇನು ಭಯ ಆಗಲ್ಲ. ಬಟ್ ಇಲ್ಲಿ ಒಳ್ಳೆ ಡೈರೆಕ್ಟ್ರು, ಅವರು ಕೂಡ ಒಳ್ಳೆ ಡೈರೆಕ್ಟರ್ ಅನ್ನೋದಕ್ಕಿಂತ ನಾವೊಬ್ಬ ಹಾಡು ಬರೆಯವ ಅಂದ್ರ ಅವ್ರು ಹಾಡು ಬರೀತಾರ, ಅವ್ರನ್ನ ಒಪ್ಸೋದೈತಲ್ಲ ಅದು ದೊಡ್ಡ ತುಂಬಾ ಕಷ್ಟವಾದ ಕೆಲಸ. ಅವರು ಬರ್ದಂತ ಹಾಡು ನೀರಿಗೆ ಬಾರ ಚೆನ್ನಿ ನಮ್ಮ ಕಡೆ ಎಲ್ಲ ಫುಲ್ ಫೇಮಸ್ ಸಾಂಗ್ ಅದು. ಇಂಥ ಸಾಹಿತ್ಯಗಾರರಿಗೆ, ಇಂಥ ಡೈರೆಕ್ಟರ್ಗೆ ಒಂದು ಸಾಹಿತ್ಯನ ಒಪ್ಸೋದು ತುಂಬಾ ಕಷ್ಟದ ಕೆಲಸ ಅಂತೇಳಿ ಭಯ ಆಗಿತ್ತು. ಅವಾಗ ನಮ್ಮ ಶಶಾಂಕ್ ಸರ್ ಆಗ್ಲಿ, ನಮ್ಮ ಅರ್ಜುನ್ ಜನ್ಯ ಸರ್ ಆಗ್ಲಿ ಒಂದೇ ಮಾತು ಹೇಳಿದ್ರು, ಮಗ ನೀನು ಸಿನಿಮಾ ಹಾಡು ಬರಿತೀನಿ ಅಂತೇಳಿ ಬರ್ಯಾಕ್ ಹೋಗ್ಬೇಡ, ನಿನ್ನ ಹಾಡನ್ನ ಬರ್ಯಾಕತ್ತೀನಿ ಅಂತ ತಿಳ್ಕೊಂಡು ಬರೀ, ಅದಾಗತ್ತಂತಂದ್ರು. ಆ ತರ ಟ್ರೈ ಮಾಡ್ದಿ, ಆ ಅವಾಗ ಉಟ್ಕೊಂಡಿದ್ರು ಸರ್ ಇದು ಗಂಗಿ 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 ಅನ್ನೋ ಲೈನು.
ಲವ್ಲಿ. ಸೊ ಫಸ್ಟ್ ಟೈಮೇ ಬರ್ದು ಕಳ್ಸಿದ ತಕ್ಷಣ ಸರ್ ಒಪ್ಕೊಂಬಿಟ್ರ ಅಥವಾ ಇಲ್ಲ ಇನ್ನೂ ಬೇಕು ಇನ್ನೂ ಬೇಕು ಅಂದ್ರೆ?
ಇಲ್ಲ ಇಲ್ಲ, ಫಸ್ಟ್ ಲೈನ್ ಅಲ್ಲ, ಒಂದ್ ಎರಡು ಮೂರು ತರ ಬರ್ಕೊಂಡು ಹೋಗಿದ್ವಿ ಸರ್ ನಾವು ಸ್ಟುಡಿಯೋಕ್ಕೆ. ಅದರಲ್ಲಿ ಒಂದಿಷ್ಟು ಕರೆಕ್ಷನ್ ಮಾಡ್ಕೊಂಡು ಸರ್ ಕೂಡ ಕರೆಕ್ಷನ್ ಮಾಡಿದ್ರು, ಆಮೇಲೆ ಒಪ್ಕೊಂಡಿದ್ ಸರ್ ಅದು ಲಾಸ್ಟ್ ಗಂಗಿ ಗಂಗಿ ಗಂಗಿ.
ಒಟ್ಟಿನಲ್ಲಿ ಅದ್ಭುತವಾದ ಸಾಂಗ್ ಮೂಡ್ ಬಂದಿದೆ. ಇನ್ನು ಕೆಲವೇ ಕೆಲವು ನಿಮಿಷದಲ್ಲಿ, ಯಾಕಂದ್ರೆ ಇಲ್ಲಿ ಮಾಲ್ ಆಗಿರೋದ್ರಿಂದ ಎಲ್ಲ ಭಾಷೆಯವರು ಇರ್ತೀರಾ, ತಮಿಳು, ತೆಲುಗು, ಹಿಂದಿ ಎಲ್ಲ ವರ್ಷನೂ ಇಲ್ಲಿ ಪ್ಲೇ ಆಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಬಾಳು ಬೆಳಗುಂದಿ ಫ್ಯಾನ್ಸ್ ಎಷ್ಟು ಜನ ಇದ್ದೀರಪ್ಪ? ಅವ್ರಿಗೋಸ್ಕರ ಒಂದ್ ಎರಡೇ ಎರಡು ಲೈನ್ ಹಾಡ್ಬೋದಾ? ಇದೇ ಸಾಂಗ್ ಹಾಡ್ಬೋದಾ? ಚಾಲು ಆಗ್ಲಿ ಬಂದು.
ಹುಟ್ಟದಿ ನೀನು ತಳ್ಳನಲಂಗ ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ ಏ ಗಂಗಿ, ಅದಿಯ ನೀನು ಪೂರ ಯಂಗ ಎದಿಯ ಒಳಗ ಜುಮ್ಮನುವಂಗ ಗಂಗಿ ಏ ಗಂಗಿ, ನನ್ನ ನೋಡಿ ನೋಡಿ ನಿನ್ನ ಮೈಯಾಕ ಮುರಿತಿ, ಮನಸ್ಸಿನ್ಯಾನ ಆಸೆಯೆಲ್ಲ ಕಣ್ಣಾಗ ಸುರಿತಿ, ಗಂಡ ಗುಂಡಿ ಆಗೋನ ಬಾರೋ ಮಾವ ಒಂದ ಸರತಿ, ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ, ಆ ಗಂಗಿ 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 ನೀ ಜಗ್ಗ ಬ್ಯಾಡ ಲುಂಗಿ. Thank you, thank you.